ಏ ನಿಮ್ಮ ವಿಷ್ಣುಗ ಎದಿಗ್ಯಾರ ಒದ್ದಾರು? ಏ ಸುಮ್ಮನಂದಿದು ಸುಳ್ಳಲ್ಲ. ಏ ಜಾಗಾಳು ಅಂತ ಜಗದೀಶ ಅಣಸಿ ಮುಂದಿನ ಹುಣ್ಣಾರು ತಿಳದಿಲ್ಲ, ಇವ್ರಿಗೆ ಹೊಳದಿಲ್ಲ, ಇವ್ರಿಗೆ ಗುರುತಿಲ್ಲ, ಇವ್ರಿಗೆ ಗೊತ್ತಿಲ್ಲ. ಆಗಿಯಗ ಆಗಿ. ಏ ಜಗಾಳು ಅಂತ ಜಗದೀಶ ಅಣಸಿ ಮುಂದಿನ ಹುಣ್ಣಾರು ತಿಳದಿಲ್ಲ. ಏ ಚಂದ್ರಗಿರ ಜಾಗ ಶ್ರಾಪ್ಯಾರದಾಯಿತು. ಏ ಮಡಚ ಬ್ಯಾಡೋ ತಮ್ಮ ಮೊಳಕಾಲ. ಏ ಮೊಳಕಾಲ್ದಾಗ ತಲಿ ಹಾಕಿ ಕುಂಡ್ರಾಕ ನಿಮ್ಮ ಮನ್ಯಾಗ ಯಾರ ಸತ್ತಿಲ್ಲ, ಯಾರ ಹೋಗಿಲ್ಲ, ಯಾರನ್ನ ತಂದಿಲ್ಲ, ಯಾರ ಬಂದಿಲ್ಲ. ಆಗಿಯಗ ಆಗಿಯಗ. ಏ ಮೊಳಕಾಲ್ದಾಗ ತಲಿ ಹಾಕಿ ಕುಂಡ್ರಾಕ ನಿಮ್ಮ ಮನ್ಯಾಗ ಯಾರ ಸತ್ತಿಲ್ಲ. ಆಗಿಯಗ. ಏ ಚಂದ್ರಗಿರ ಜಾಗ ಆಕಳ ಯಾರ ಕೊಟ್ಟಾರು? ಏ ಕರುಗೋಳೆ ಸೈದ್ದು ಹಿಂಬಾಲ. ಏ ಆಕಳ ಕಾಯಲಕ ಯಾರ ಆಳ ಯಾರ ಕುಡ್ದಾರ ಆಕಳ ಹಾಲ? ಆಗಿಯಗ ಆಗಿಯಗ. ಏ ಯಾಕಳ ಕಾಯಲಕ ಯಾರ ಆಳ ಮಗ ಯಾರ ಕುಡ್ದಾರ ಆಕಳ ಹಾಲ? ಆಗಿಯಗ ಆಗಿಯಗ. ಪೇಸಾಸಿ ರೂಪದಿಂದ ಯಾವ ರಾಜ ತಿರುಗ್ಯಾನು ತಿರುಗ್ಯ ಯಾವ ತಿರುಗ್ಯಾನು? ಇದು ಯಾರ ಶ್ರಾಪ ಕಾರಣ? ಆಗಿಯಗ ಆಗಿಯಗ. ಇದು ಯಾರ ಶ್ರಾಪ ಕಾರಣ? ಆಗಿಯಗ ಆಗಿಯಗ.
ಶಾಪ ಪಡೆದವ ಎಲ್ಲಿ ಹುಟ್ಟಿ ಬಂದಾನು ಬಂದಾನು ಅವ ಬಂದಾನು. ಅವ ಎಂದಿ ಮುಕ್ತಿ ಹೊಂದ್ಯಾನು ಆಗಿಯಗ ಆಗಿಯಗ. ಅವ ಎಂದಿ ಮುಕ್ತಿ ಹೊಂದ್ಯಾನು ಆಗಿಯಗ ಆಗಿಯಗ. ಏ ವಿಷ್ಣುನ ಕುದುರಿ ಯಾರ ಹೊಡೆದ ಕೊಂದಾರ, ವಿಷ್ಣುನ ಕುದುರಿ ಯಾರ ಹೊಡೆದ ಕೊಂದಾರ. ವಿಷ್ಣುನ ಕುದುರಿ ಯಾರ ಹೊಡೆದ ಕೊಂದಾರೋ. ಸಾರಿ ಹೇಳೋ ಸಭಾದಾಗ ಸೂರ ಬೆಳೆದ ಹಾಡವಂತ ಹೇಳ್ಯಾರೋ ನನಗ. ಹೇಳುತ್ತಾನ ಬಿಡದೋಲ್ಲ ಸತ್ತಾರ ಗೊತ್ತಾತ್ತಾರ ಇಳಿದು ಹಾದರ ಆಗಿಯಗ ಆಗಿಯಗ. ಶಾಣೆ ಅದನ್ರಿ ಹುಡುಗ, ಒಳ್ಳೆ ಕಲಾವಂತದಾನು.
ಹಾ ಹಾ.
ಮತ್ತೇನ್ ಕೇಳ್ತಾನ ಮಾಸ್ತರ?
ಮತ್ತೇನತಾನು ಮಾದೇವಿ, ನಿನ್ನ ತಲೆಯಾಗ ತುಳಿದ ತೆಳಗ ಬೂದಿ ಬುದಕ್ ಬಿಡ್ತಾನಂತೆ.
ಮಾದೇವಿ ಹೌದಲ್ಲ, ನಮ್ಮನ್ನ ತುಳಿತಾರತ್ರಿ ಮೂರು ಮಂದಿ ಕೂಡಿ.
ಮೂರು ಮಂದಿನ ತುಳಿತಾನಂತೆ.
ಇದ ಜಾಗದಾಗ ನಮ್ಮನ್ನ ತುಳಿತಾನಂತ ಹೇಳ್ತಾನ್ರಿ.
ತಮ್ಮ ಯಾರು ತುಳ್ದಾರ ಯಾರಿಲ್ಲ, ಯಾಕಂದ್ರ ವಿಚಾರ ಮಾಡ.
ಹೌದ್ರಲ್ಯ, ಚಂದಂಗ ವಿಚಾರ ಮಾಡ ಸುರೇಶಿ.
ಅದಕ್ಕ ಯಾವ ನನ್ನ
ಹಾ, ಯಾವ ನನ್ನ ತಾಯಿ?
ಬಿಷ್ಟಾದೇವಿ,
ಹೌದಲ್ಲ, ನನ್ನ ತಾಯಿ ಬಿಷ್ಟಾದೇವಿ ಇದ್ದಕ್ಕೆ ಏನ್ ಮಾಡಿಲ್ರಿ?
ಸಾಕು ಮಗ ಸಂಗೊಳ್ಳು ರಾಯಣ್ಣನ ಸಾಕು ಭಕ್ತಳಿದ್ದಳ ಕಾಸು.
ಹೌದೌದಲ್ಲ, ಕಾಸು ಭಕ್ತಳಿದ್ರಿ ಮಾಸ್ತರ.
ಅಕ್ಕಿ ಮ್ಯಾಲೆ ವಿಶ್ವಾಸ ಬಾಳಿತ್ತು ಸಂಗೊಳ್ಳಿ ರಾಯಣ್ಣಂದ.
ಹೌದೌದ್ರಲ್ಲ ಮಾಸ್ತರ.
ತಮ್ಮ ಬಿಷ್ಟಾದೇವಿ ಮೇಲೆ ವಿಶ್ವಾಸ ಇತ್ತು.
ಹಾ, ಬಿಷ್ಟಾದೇವಿ ಮೇಲೆ ಬಹಳ ವಿಶ್ವಾಸ ಐತ್ರಿ.
ಈ ಸೂರ್ಯ ಇರುವರೆಗೆ, ಈ ಗಂಗೆ ಹರಿವರೆಗೆ ಒಂದು ಸ್ವಾಮಾನ ಕೊಡ್ತಾನ, ಒಂದು ವಸ್ತು ಕೊಡ್ತಾನ ಬಾಯಿ.
ಹೌದೌದ್ರಲ್ಲ, ಹೌದಲ್ಲ, ಒಂದು ಸ್ವಾಮಾನ ಕೊಡ್ತಾನ, ಒಂದು ವಸ್ತು ಕೊಡ್ತಾನತ್ತ ತಾಯಿ ಇದ್ದಕ್ಕೆ.
ಅದನ್ನ ಯಾರ ಕೈಯಾಗೂ ಕೊಡ್ತಕ್ಕದಲ್ಲ ಅಂತೇಳಿ ಹಾನಿ ಮಾಡಿ ವಚನ ತಗೊಂಡು ಕೊಟ್ಟಿರ್ತಾಳೆ ನನ್ನ ತಾಯಿ.
ಹೌದಲ್ಲ, ನನ್ನ ತಾಯಿ ಬಿಷ್ಟಾದೇವಿ ಇದ್ದಕ್ಕೆ ಇವರು ಸಂಗೊಳ್ಳಿ ರಾಯಣ್ಣಗ ವಚನ ಕೊಟ್ಟಿರ್ತಾಳ್ರಿ.
ಒಂದು ಖಡ್ಗ ಕೊಟ್ಟಿರ್ತಾಳೆ ದೊಡ್ಡದ.
ಒಂದು ಖಡ್ಗ ಕೊಟ್ಟಿರ್ತಾಳ್ರಲ್ಯ.
ಆ ಟೈಮ್ದಾಗ ಏನಾಗ್ತದ, ಹಂಗ ಒಂದ್ ನಾಲ್ಕು ದಿನ ಹೋಗ್ತೈತಿ ಹೋಗ್ತೈತಿ ಪಾಲಿಸ್ಕೋತ ಬರ್ತಾನ.
ಆ ಟೈಮ್ದಾಗ್ರಿ ಹೋಗ್ತೈತಿ ಹೋಗ್ತೈತಿ,
ಒಂದಾನ್ ಒಂದ್ ದಿನ ಏನಾಗ್ತೈತಿ ಅಂದ್ರೆ, ಕೆರಿ ಒಳಗೆ ಜಳಕ್ ಹೋಗಿರ್ತಾನು, ಬಾಯಾಗ ಹಿಡಿದಿರ್ತಾನ ಕತ್ತಿ.
ಏನ್ ಆಕೈತಿ ಮಾಸ್ತರ? ಹೌದೌದಲ್ಲ, ಕೆರಿ ಒಳಗ ಜಳಕಕ್ಕೆ ಹೋಗಿರ್ತಾನೋ, ಬಾಯಾಗ ಕತ್ತಿ ಹಿಡ್ದ
ಜಳಕ ಮಾಡ್ತಿರ್ತಾನ ಪಾಪ ನೀರಿನ ಒಳಗ ಸಂಗೊಳ್ಳಿ ರಾಯಣ್ಣ.
ರಾಯನ್ ಇದ್ದವ ಜಳಕ ಮಾಡ್ತಿರ್ತಾನ್ರಿ.
ಜಳಕ ಮಾಡೋ ಟೈಮ್ದೊಳಗ ಇವ್ರಂತವ್ರ ಇಬ್ರು ಮಂದಿ ಸ್ವಾದ್ರ ಮಗಳು ಹೋಗ್ತಾರ್ರಿ.
ಹೌದೌದ್ರಲ್ಲ ಮಾಸ್ತರ. ಹೌದೌದ್ರಲ್ಲ.
ಇವೇನು ಸುರೇಶ್ ಅದನ್ರಲ್ಲ,
ಹೌದಲ್ಲ, ಕಂಬೋಗಿ ಸುರೇಶ್ ಅದಾನ್ರಲ್ಲ, ಪರಸಾಪ ಸುರೇಶಿ ಕಡ್ಡಿ ಬಡಿ ಅವ್ರ.
ಪರಸಪ್ಪ ಸುರೇಶ್ ಏನದಾರಲ್ಲ ಇವ್ರು. ಹಾ.
ಇವ್ರ ಮೂರು ಮಂದಿ ಬಂದ್ರಾರಿ.
ಮೂರು ಮಂದಿ ಬರ್ತಾರ ಸಂಗೊಳ್ಳಿ ರಾಯಣ್ಣ ತ್ಯಾಕ.
ಸಂಗೊಳ್ಳಿ ರಾಯಣ್ಣ ತಕ್ಕ ಸ್ವಾದರ ಮಾವದಿವತಿ ಹೇಳ್ಕೋತ ಬರ್ತಾರ್ರಿ.
ಏ ರಾಯಣ್ಣ, ನಾನ್ ನಿನ್ನ ಸ್ವಾದ್ರ ಮಾವದನು,
ಏ ರಾಯಣ್ಣ, ನಾವು ನಿನ್ನ ಸ್ವಾದರ ಮಾವುಗಳದೀವು,
ನಮ್ಮ ಮೇಲೆ ವಿಶ್ವಾಸ ಇಲ್ಲ ನಿಂದ.
ನಮ್ಮ ಮ್ಯಾಲ ನಿನಗೆ ವಿಶ್ವಾಸ ಇಲ್ಲನ?
ನನಗ
ನೀ ಜಳಕ ಮಾಡುವ ಹೊತ್ನ್ಯಾಗ
ನನ್ನ ಕೈಯಾಗ ಕೊಡು ತಮ್ಮ, ನಾ ಯಾರಿಗೆ ಮೋಸ ಮಾಡಂಗಿಲ್ಲ ಅಂತ ಮೂರು ಮಂದಿ ಹೇಳ್ತಾರೆ ಇವ್ರು.
ಇವ್ರು ಹೇಳ್ತಾರ ನೋಡ್ರಿ, ಕಚ್ಚರ್ಕ ಗಣಸರಿ ಇವ್ರು.
ಇವ್ರು ಮೂರು ಮಂದಿ ಹೇಳ್ತಾರೆ.
ಇವ್ರು ಮೂರು ಮಂದಿ ಹೇಳ್ತಾರ.
ಸ್ವಾದ್ರ ಮಾವ ಅಂತೇಳಿ ನಂಬಿ ಸಂಗೊಳ್ಳಿ ರಾಯಣ್ಣ ಇವ್ರ ಕೈಯಾಗ ಖಡ್ಗ ಕೊಡ್ತಾನು, ಹಿಂದಿಂದ ತಂದು ಬ್ರಿಟಿಷರ ಕೈಲಿ ಹಿಡಿಸಿ ಬಿಡ್ತಾರ ಅವ್ನ ಪಾಪ.
ಖಡ್ಗ ಕೊಡ್ತಾನು. ಹೌದಲ್ಲ, ಹಿಂದಿಂದ ಬ್ರಿಟಿಷರ ಕೈಲೆ ಹಿಡಿಸಿ ಬಿಡ್ತಾರ್ರಿ.
ಇವರ ಮೂರು ಮಂದಿ ಹಿಡಿಸಿ ಬಿಡ್ತಾರ್ರಿ.
ಹೌದಲ್ಲ, ಇವರ ಮೂರು ಮಂದಿ ಸ್ವಾದರ ಮಾವುಗಳು ಹಿಡಿಸ್ತಾರೋ, ಬ್ರಿಟಿಷರಿದ್ದವ್ರು ಜೇಲಕ್ಕೆ ಒಯ್ತಾರ ಸಂಗೊಳ್ಳಿ ರಾಯಣ್ಣನ.
ಬಿಡಿಸಿ ಕೈಲಿ ಹಿಡಿಸ್ಬೇಕಾದ್ರೆ ಇಟ್ಟು ಲಂಚ ತಿಂದಿರ್ತಾರ ಕಪ್ಪ,
ಹೌದಲ್ಲ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಟ್ಟು ಇವ್ರು ಹೆಣಕ್ ಬಡದಿರ್ತಾರ್ರಿ, ಬ್ರಿಟಿಷರಿಗೆ ಬಡದಿರ್ತಾರೋ.
ಬ್ರಿಟಿಷರು ಬಡದಿರ್ತಾರೋ. ಅದಕ್ಕ ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಡ್ತಾರೋ.
ಹೌದೌದ್ರಿ.
ಇನ್ನು ಮೂರು ಮಂದಿ ಹೇಳ್ತಾರ ಮತ್ತೆ ಬ್ರಿಟಿಷರ, ಇದನ್ನೊಂದ್ ದಗದ ಬರೋಬ್ಬರ ಮಾಡ್ಯಾರಿ.
ಏನಂತ ಹೇಳ್ತಾರ್ರಿ? ಇದನ್ನೊಂದ್ ಅಗದ ಬರೋಬರಿ ಮಾಡ್ಯಾರಿ.
ಇನ್ನ ಅಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜೈಲ್ನಾಗ ಅದಾಳು.
ಹೌದಲ್ಲ, ವೀರರಾಣಿ ಕಿತ್ತೂರು ಚೆನ್ನಮ್ಮಿದಕ್ಕೆ ಜೈಲಿನ ಒಳಗದಾಳು.
ಸಂಗೊಳ್ಳಿ ರಾಯಣ್ಣ ತೀರ್ಕೊಂಡನತ್ತ ಹೋಗಿ ಹೇಳಿಬಿಡತ್ತ ಹೇಳ್ಬಿಟ್ರು.
ಮಾತು ಇಟ್ಟು ಕೊಡ್ತೀವಿ ನಿಮಗಂತ ಹೇಳ್ತಾರ ಅವ್ರು. ಬ್ರಿಟಿಷ್ ಇದ್ದಾರು ಇವ್ರು ಸ್ವಾದರ ಮಾವುಗಳಿಗೆ.
ಇವು ಮೂರು ಮಂದಿ ಹೆಂಗ್ ಹೋಗ್ಕಾರ ಅಂದಿರಿ ನೀವು?
ಹ್ಯಾಂಗ ಹೋಗಾರತ್ತೀರಿ?
ಗೌಣ ಗೌಣ ಹಾಕೊಂಡ್ ಹೋಗಾರ ಸಾದ್ರು ಡ್ರೆಸ್
ಮನಿ ಒಳಗ ನಮ್ಮ ತಾಯಿಗಳು ಹೆಣ್ಣು ಮಕ್ಕಳ ಗವಣ ಹಾಕೋತಾರ್ಲಿ,
ಅಂತ ಗೌಣ ಸಾದ್ರು ಡ್ರೆಸ್ ಹಾಕೊಂಡ
ಸಾದುರು ಡ್ರೆಸ್ ಹಾಕೊಂಡ ಅವ್ವನ ಮುಂದೆ ನಾಟಕ ಮಾಡ್ಕೋತ ಹೋಗ್ತಾರ್ರಿ.
ಮೂರು ಮಂದಿ ಜೈಲಿಗೆ ಹೋಗ್ತಾರ ಒಳಗ.
ಹೌದಲ್ಲ, ಮೂರು ಮಂದಿ ಜೈಲಿನ ಒಳಗ ಹೋಗ್ತಾರ್ರಿ.
ಹೋಗಿ ಹೇಳ್ತಾರ ನಮ್ಮ ಅವ್ವಾಗ ಯಾರ ಈಕಿಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮಗೆ ಹೇಳ್ತಾರೋ,
ಚೆನ್ನಮ್ಮ ದೇವಿಗಿರಿ. ಹೌದಲ್ಲ, ಕಿತ್ತೂರು ಚೆನ್ನಮ್ಮಗ ಏನಂತ ಹೇಳ್ತಾರ್ರಿ?
ಸಂಗೊಳ್ಳಿ ರಾಯಣ್ಣ ಒಬ್ಬ ತೀರ್ಕೊಂಡ ಬಾಯಿ ಅಂತ ಹೇಳ್ಬಿಡ್ತಾರೆ.
ಹೌದಲ್ಲ, ರಾಯಣ್ಣ ಒಬ್ಬ ತೀರ್ಕೊಂಡ, ರಾಯಣ್ಣ ಒಬ್ಬ ತೀರ್ಕೊಂಡ ಅಂತ ಹೇಳ್ತಾರ್ರಿ.
ಈ ಮೂರು ಮಂದಿ ಗಣಸರು ಇನ್ನ ರಾಯಣ್ಣ ಇರಕ್ಕಾಗಲಿ ಕೊಂದಾರ ಇವ್ರು.
ಇವ್ರು ಗಣಸರು ಇವ್ರಿಗೆ ಮಾಡ್ಯಾರ್ರಿ, ನಮ್ಮವ್ರು ಯಾರು ಹೋಗಿಲ್ಲ ಅಲ್ಲಿ.
ನಮ್ಮ ಹೆಣ್ಮಕ್ಳ ಪಾತ್ರ ಏನಾರ ಐತೆ ನೋಡ್ಬೇಕ್ರ ಅಲ್ಲಿ.
ಐತೆ ನೋಡು ಸುರೇಶಿ.
ಕಾಸ ನಮ್ಮ ಸಂಗೊಳ್ಳಿ ರಾಯಣ್ಣ ಯಾರಪ್ಪ ಅಂತಂದ್ರೆ ನನ್ನ ತಾಯಿ ಮಗ, ಸಾಕು ಮಗ ಅವ.
ಹೌದೌದ್ರಲ್ಲ, ಯಾವ ಕಿತ್ತೂರು ರಾಣಿ ಚೆನ್ನಮ್ಮಗ.
ಬಲಗೈ ಬಂಟಿದ್ದ ಅವ ಸತ್ತಂದ್ರ ನಂದೇನು ಉಳಿತು ಬಾ ಅಂತೇಳಿ ಏನ್ ಮಾಡ್ತಾನ, ತನ್ನ ಕೈ ಒಳಗಿನ ವಜ್ರದ ಉಂಗುರ ಜಜ್ಜಿ ಅಲ್ಲೇ ಜೈಲ್ನಾಗ ಕುಡಿದು ನನ್ನ ತಾಯಿ ಸತ್ತು ಬಿಡ್ತಾಳೆ.
ಹೌದೌದ್ರಿ. ಜಡ್ಜ್ ಏನ್ ಮಾಡ್ತಾಳ್ರಿ? ಹೌದಲ್ಲ, ಇವ್ರಾದ್ರ ಹಂಗ ಮಾಡೋರಲ್ಲ ಮಾಸ್ತರ.
ಹಾ
ಒಂದ್ ನೈಟಿ ಕುಡಿತಾರ್ರಿ, ದಾರುದು ನಿಷೇಧಾಗ ಏನ್ ಮಾಡ್ತಾರ್ರಿ?
ಹೌದು, ದೊಡ್ಡ ಟೈರ್ ಸುತ್ಕೋತಾರ ತೆಲಿಗೆ.
ದೊಡ್ಡ ಟಾವಲ್ ಸುತ್ಕೋತಾರ್ರಿ.
ಹಾ
ಹ್ಯಾಂತಿ ಸತ್ರ ಅಂದ್ರ ಹೋಗಿ ಹೆಂಗ್ ಅಳತಾರ್ರಿ?
ಏ ಹಾದಳ್ರಿ,
ನಮ್ಮಕ್ಕೆ ಒಬ್ಬಾಕಿ ಹಾಳ್ರಿ ಹೋತ್ರಿ ನಮ್ಮ ಹೆಂಗಸ ಒಂದ್ರಿಂದ ಹಿಂಗ ಮಾಡೋ ಗಣಸರ್ರಿ ಇವ್ರ.
ಹಾದಳು ಹೋತ್ರಿ ಹೋತ್ರಿ ನಡಿ, ಒಂದ್ ತರ್ಟಿ ಹೇಳಕ್ಕೆ ನಡಿ, ಮತ್ತೆ ಹೇಳಕ ಹೋಗೋದು
ಹೌದೌದ್ರಲ್ಯ, ತಲಿ ಭಾಳ ಹಿಡ್ದತಿ ಇನ್ನೊಂದ್ ನೈಟಿ ಹೇಳಿ ನಡಿಯು ಸುರೇಶ.
ಹಂಗ ಮಾಡಬಾರ್ದು ಸುರೇಶ. ಯಾಕಂದ್ರೆ ಬಂಗಾರ ಇದ್ದಂಗತ್ ನಿಮ್ಮ ಊರ.
ಹೌದೌದಲ್ಲ, ಬಂಗಾರ ಇದ್ದಂಗೈತಿ.
ಬಂಗಾರ ವ್ಯವಹಾರ ಮಾಡುವಲ್ಲಿ ಹುಲ್ಲು ವ್ಯವಹಾರ ಮಾಡಬೇಡಿ ಇಲ್ಲಿ.
ಹೌದಲ್ಲ, ಬಂಗಾರ ಯಾವಾರ ಮಾಡುವ ಬದ್ನಿಕಾಯಿ ಯಾವಾರ ಮಾಡಬೇಡ.
ಅದಕ್ಕೇನ್ ಮಾಡ್ತಾಳು ತಾಯಿ, ಅದನ್ನು ಕುಡಿದು ತನ್ನ ಜೀವ ಬಿಡ್ತಾಳ, ಪ್ರಾಣ ಬಿಡ್ತಾಳೆ.
ಅವಾಗ ಏನಾಕೈತ್ರಿ? ಹೌದಲ್ಲ, ವಜ್ರದ ಉಂಗುರ ಜಜ್ಜಿ ಕುಡ್ದ ಪ್ರಾಣ ಬಿಡ್ತಾಳ್ರಿ.
ಇವರು ಮೂರು ಮಂದಿ ಹೊರಗೆ ಬರ್ತಾರು, ಕರೆಸ್ತಾರ ಬ್ರಿಟಿಷರು ಇವ್ರು ಮೂರು ಮಂದಿನ.
ಹೌದಲ್ಲ, ಇವ್ರು ಮೂರು ಮಂದಿನ ಹೊರಗೆ ಕರೆದ ಬ್ರಿಟಿಷರ ಮನಿ ಕರಿತಾರ್ರಿ.
ಎಟ್ ನ್ಯಾಕ ನೋಡವ್ರದ್ದು ಇಲ್ಲಿ ರಾಯನ ಹಿಡಿದ ಒಳಗೆ ಹಾಕಿರ,
ಅಲ್ಲಿ ಹೋಗಿ ರಾಯನ ಹಿಡಿದು ಕೊಟ್ಟಾರ್ರಿ.
ಇಲ್ಲಿ ನಮ್ಮ ತಾಯಿನ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೊಂದ್ರ
ಇಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮನ ಇಲ್ಲಿ ಕೊಂದಾರ್ರಿ.
ಇವ್ರು ಮೂರು ಮಂದಿನ ಕರಿತಾರ ಮತ್ತವ್ರ.
ಇವ್ರು ಮೂರು ಮಂದಿನ ಕಾಂಬೋಗಿ ಸುರೇಶನ ಪರಸಾಪನ ಕಡ್ಡಿ ಬಡಿಯವನ್ನ ಕರಿತಾರ್ರಿ.
ಅದ ಕಪ್ಪ ಕೊಟ್ಟಲ್ಲಿ ಅದ ಕಪ್ಪ ಎಲ್ಲ ಹೊಳ್ಳಿ ಕೂಡ್ರಿಲ್ಲ ಅಂತ ಹೇಳ್ತಾರೆ.
ಇನ್ನು ಮೊದಲು ಕೊಟ್ಟಿದ್ದೀವಿ ಅದನ್ನ ಮೊದಲು ತಂದು ಕೊಡ್ರಿ, ಇನ್ನು ಇಟ್ಟು ಕೊಡ್ತೀವಿ ಅಂತ ಹೇಳ್ತಾರ ಇವ್ರಿಗೆ.
ಹೊಳ್ಳಿ ಕಸ್ಕೊಂಡ.
ಕೈಯ ಕೈ ಕಟ್ಕೊಂಡ ಏನ್ ಮಾಡ್ತಾರ್ರಿ?
ಹಾ. ಹೊಳ್ಳಿ ಕಸ್ಕೊಂಡ ಆನಿ ತರಿಸಿ ಆನಿ ಕಾಲಾಗಿ ಈ ಮೂರು ಮಂದಿನ ತುಳ್ದಾರ ಕರೆ.
ಹೌದಲ್ಲ, ಇವ್ರು ಮೂರು ಮಂದಿನ ತುಳಸ್ಯಾರ ಕರೆ.
ತಮ್ಮ, ನಮ್ಮ ಹೆಣ್ಮಕ್ಳು ಯಾರು ತುಳ್ದಿಲ್ಲ.
ನಮ್ಮ ತಾಯಿನ ಯಾರು ತುಳುದಿಲ್ಲ ತಮ್ಮ ಸುರೇಶ್, ಸುಳ್ಳು ಮಾತಾಡಬೇಡ ತಾಯಿ.
ಸುಳ್ಳು ಮಾತಾಡಬೇಡ.
ತಾಯಿ ಮುಂದೆ, ದುರ್ಗಾ ಮಾತೆ ಮುಂದೆ ಸುಳ್ಳು ಮಾತಾಡಬೇಡ.
ನಮ್ಮ ಹುಲಿ ಬತ್ ನೋಡಿ ಈಗ.
ಬತ್ ನೋಡ್ ನಮ್ಮ ಸಂತಾಪ ಕಾಕ.
ಕರ್ನಾಟಕದ ಹುಲಿ.
ಹಿರಿ ಕಲಾವಿದ ಬಂದ್ ನೋಡ್ರಿ ಮಾಸ್ತರ.
ಮಾತಾಡೋದಿಲ್ಲ ಈಗ.
ಏ ಹೇಳ್ರಲ್ಲ ಗುರುಗಳ.
ಮೂರ್ ಜನ ಮಾತಾಡ್ತಾರ.
ಏನ್ರಿ?
ಪುರಂದರ ಸರ್ ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ್ರಿ?
ಇದ್ರದ ಸೇವೆ ಮಾಡ್ತಿರ್ತಾರ.
ಹೌದೌದ್ರಲ್ಲ.
ಹೌದ್ ಮಾಡ್ತಾರಲ್ರಿ?
ಮಾಡ್ತಾರಲ್ಲ ಗುರುಗಳ.
ಹೌದ್ರಿ ಅವ್ರು.
ಮಾಡ್ತಾರಲ್ಲ.
ಹಾ.
ಅಂತ ಮಾತುಗಳು ಮಾತಾಡ್ರಿ. ಏನ್ ತೊಂಬಾರ ಅಲ್ಲಿ ಕಲ್ಲಕ ಮಲಕ ಅಂತ ಮಾತಾಡ್ಬೇಡ್ರಿ.
ಹೌದೌದ್ರಲ್ಲ.
ನಡೆಯಾಗಿಲ್ಲ, ನಡೆಯಾಗಿಲ್ಲ.
ಹೌದೌದ್ರಲ್ಲ.
ಸುದ್ದಂಗ ಮಾತಾಡ್ರಿ ಭಾಷೆದೊಳಗ.
ಹೌದೌದ್ರಿ.
12 ಭಾಷೆ ಕಲ್ತು ಬಂದೀವಿ ನಾವು. ಸಿದ್ದೇಶ್ವರ ಆಶೀರ್ವಾದ ನಾವು,
ಏ
ಹಾ ಹಾ.
ಗೌಡ್ರದಾರ ನಮ್ಮ
ರಗಡ್ ರಗಡ್ ಐತೆ.
ಎಲ್ಲ.
ಹೌದು.
ನಮ್ಮ ತಂಗಿ ನಾವು ಆಶೀರ್ವಾದ ಪಡ್ದೀವಿ ಹಂಗ.
ಹಾ.
ಅವ್ರು ನಾವು ದುಡ್ದೀವಿ ಹಂಗ.
ಇರ್ಲಿ.
ಅವ್ರ ಆಶೀರ್ವಾದ ನಮ್ಮ ತಲೆ ಮೇಲೆ ಐತಿ.
ಹೌದೌದ್ರಲ್ಲ.
ಹಂಗ ದುಡ್ಕೊಂಡು ಹೋಗ್ರಿ.
ಹೌದೌದ್ರಿ.
ದುಡಿಯ ದುಡಿಯ ದುಡಿಯಲ್ಲಿ
ಸುಳ್ಳು ಮಾತಾಡ್ಬೇಡ್ರಿ ಅಂತ ಹೇಳ್ತಾನ. ಹಾ.
ಹೊಡಿ ಹೊಡಿ ಹೊಡಿ.
ಅಡಿ ಹೊಲೆ.
ಹಾ.
ಹೌದು ಹೌದು.
ಗಿಚ್ಚಿ ಗಿಲಿ ಗಿಲಿ ಯಾವಾರ ಆಗಲಿ ಮಾಸ್ತರ್.
21 ರೂಪಾಯಿ ಆಶೀರ್ವಾದ ಮಾಡಿದ್ರೆ ಅವ್ರು ದೇವ್ರ ಅವಿರ ಆರೋಗ್ಯ ಆಶೀರ್ವಾದ ಕಾಪಾಡ್ತೇಳಿ.
ಹೌದ್ರಲ್ಲ.
ಯಾಕಂದ್ರ ಹೆಣ್ಣಿನ ಕಳ್ಳಿ ಹೆಣ್ಣ ಜಗ್ಗೋದ್ರು.
ಹಾ. ಹೌದಲ್ಲ, ಹೆಣ್ಣಿನ ಕಳ್ಳ ಜಗ್ಗುದ್ರಲ್ಲ.
ಏನ್ ಹೇಳ್ತಾನವ?
ಚುರು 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 ಅಂತ ಹೇಳಿ.
ನೀವು ಕುಣಿದಾಡ ಬೇಡವ ದಂಗಾದಿಂಗಿ.
ಹೌದ್ರಲ್ಲ, ಇದ್ರ ಅನುಭವ ತಿಳಿಯ ಅರುಳ.
ಅಣಬವ ತಿಳಿ ತಂಗಿ ಹುಡುಗ ಅಂತ ಹೇಳಾಕತ್ತಾನವ.
ಕಂಬೋಗಿ ಸುರೇಶಿ ಮಾಸ್ತರ್ ಹೇಳಾಕೈತ್ಯಾರ್ರಿ.
ಅಲ್ಲಿ ಒಂದು ಕಾಲಿಟ್ಟು ಇಲ್ಲಿ ಒಂದು ಕಾಲಿಟ್ಟು ಜಿಗಿದಾಡ ಬೇಡ.
ಹೌದೌದ್ರಿ, ಅದಕ್ಕ ಇವ್ರವ ಇವಂಗ ಹೇಳ್ಯಾನ್ರಲ್ಲ.
ಏನ್ ಹೇಳ್ತಾನ?
ಒತ್ತಿ ಒತ್ತಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಅಂಗಿ ಹಳಿದಾದ್ರ ಹರಿಲಿಲ್ಲ ಅಂಗಿ ಗುಂಡಿ,
ಹಾ. ಹೌದು.
ಅಂಗಿ ಹಳಿದಾದ್ರ ಹರಿಲಿಲ್ಲ ಅಂಗಿ ಗುಂಡಿ, ನಿನಗ ಹೆಂಗ ಹೊಂಟಿತು ಅರಮನೆ ಕೊಂಡಿ.
ಹೌದು.
ತಮ್ಮ ಸುರೇಶಿ,
ಇಲ್ಲಿ ಐತ ಪೇಸ.
ಹೌದು.
ಭಾಳ ಬಿರಿ ಐತಿ ಹುಡುಗ.
ಬಿರಿ ಐತ್ರಿಲ್ಲ.
ಈ ಹುಡುಗ ಹೆಂಗ ಮಾಡತೈತ್ರಿ?
ಹೆಂಗ್ ಹೆಂಗ್ ಮಾಡ್ತಾನ್ರಿ?
ಕಾಂಬೋಗಿ ಕಾಂಬೋಗಿ ಹುಡುಗ ಹೆಂಗ ಮಾಡತೈತಿಪ್ಪ ಅಂದ್ರ, ಗಟರದಾಗ ಮೀನ ಹಿಡಿಯಾಕೈತ್ಯಾನ್ರಿ.
ಹೆಂಗ ಮಾಡತಾನ? ಹೋಗಿ ಹಿಡಿ ಹೋತಮ್ಮ ಹೊಳೆಯಾಗಿಲ್ಲಿ.
ತಮ್ಮ ಇಲ್ಲಿ ಹಿಡಿದ್ರ ಸಿಗುದಿಲ್ಲ ಮೀನ.
ಇಲ್ಲೇ ಕೋಲಾರಕ್ಕೆ ಹೋಗ.
ಹೋಗ ಕೋಲಾರಕ್ಕೆ ದೊಡ್ಡದೊಂದ್ ಜಾಳಿಗೆ ತಗೊಂಡ್ ಹರಿವತ್ತ ಕಮ್ಮಗ ನನ್ನ ಮಗಳು ಮಾಡಿದ ತಿಂದ.
ಪಿಶ್ಲ್ಯಾಂಡ್ ಅಂತ ಹೆಸರು ಐತೆ ಅಲ್ಲಿ ಸದಾ ಕೋಲಾರದಾಗ.
ಹೌದ್ ಹೌದ್ರಲ್ಲ, ಇವ್ರು ತಗದಾರ ಎಂತದ್ ನೋಡ್ರಿ.
ಹಾ.
ಉಣ್ಣುದವ್ವ ಅಂದ್ರಿ, ತೊಡೋದವ್ವ ಅಂದ್ರಿ, ತಿರುಗಿ ಆಡೋದವ್ವ ಅಣದಿಂದ, ಹಾಡೋದವ್ವ ಅಣದಿಂದ, ಮತ್ತ ಅಪ್ಪನ ಹೆಸರು ಹೇಳ್ತಾನೆ.
ಹಾ. ಹತ್. ಹಾ. ಅವ್ವಾಣದಿಂದ.
ಏ ಏ
ಸರ್ಕಾರ ಬಂದ ಬರ್ರಿ ಅಪ್ಪ.
ಸತ್ತಿತ್ತು ಬಿಡಿ ಎಲ್ಲಾರ ಮಾಸ್ತರ್, ಸತ್ತಿತ್ತು ಬಾಯಿ ಕಡೆ.
ಹನುಮಂತ ರಂಗಪ್ಪ ದಳವಾಯಿ.
ಹಾ, ಯಾಕಪ್ಪ ಅಂದ್ರ ಹೌದಂದ್ರ ಹೌದನ್ರಿ, ಅಲ್ಲಂದ್ರ ಅಲ್ಲನ್ರಿ.
ಹಾ. ನಡಿಲಿ, ಹೆಂಗ ನಡಿತೈತಿ?
ನಾವೇನು ಬಲ್ಲವ್ರಲ್ಲ, ಶಾಣ್ಯಾರಲ್ಲ, ನಿಮ್ಮಟ ತಿಳಿದವ್ರಲ್ಲ.
ಏಟ್ ದೊಡ್ಡ ಕಲಾವಿದ್ರು, ಸಣ್ಣ ಕಲಾವಿದ್ರು ನಾವು.
ನೀವು ಏನ ಕೂತರ್ಲಿ ನಿಮ್ಮ ಪಾದ ತೆಳಗಿನ ಧೂಳು ಇದ್ದಂಗ.
ಹಾ. ಹೌದ್ರಲ್ಲ.
ನೋಡೋಣ ಮಾಸ್ತರ್, ಇವ್ರ ಹೆಂಗ್ ಬರ್ತಾರ ನೋಡ್ರಿ ಮಾಸ್ತರ್.
ನಡಿ ನಡಿಲಿ.
ಸೋಲಿಸರ್ ಬಾಟ್ಲಿ.
ಹೌದು, ಅವ್ವನ ಅನ್ನ ಉಂಡಾರ್ರಿ, ಬರ್ಲಿ ಮಾಸ್ತರ್.
ಹಾ, ನಡಿ.
ಮಾಸ್ತರ್ ಚಪ್ಪಲದ ಹುಷಾರ್ ಎಬಸ್ತಾನೆ ಡೇಂಜರ್ ದಾನ.
ಅಣಬಾರ್ದ ಅಜ್ಜ ಕತ್ತೆ.
ಬರ್ರಿ ಗುರುಗಳು ಬರ್ರಿ. ಹೌದ್ರಲ್ಲ,
ನಾ ಹೆಚ್ಚ ನೀ ಹೆಚ್ಚ ಅನ್ನುವಂಥ ಅಕ್ಷರ ನಿಮ್ಮಲ್ಲಿ ಬಂದತ್ತೆ.
ಬಂದತ್ರಿಲ್ಲ.
ಅಂದ್ರ ಹರದೇಶಿ ನಾಗೇಶಿದ್ರ ಹಾಲು ಎದ್ರ ಕುಡಿತಿದ್ರಿ ನೀವು? ಯಾರು ಹಾಲು ಕುಡಿದ್ರಿ, ಹೆಂಗ್ ಬದುಕಿದ್ರಿ?
ಹಾ, ಕರೆ ಐತ್ಲಕ್ಕ
ಯಾರು ಹಾಲು ಕುಡಿದ್ರಿ, ಹೆಂಗ್ ಬದುಕಿದ್ರಿ?
ಬೇಕ್ರಲ್ಲ.
ಹಾ, ಎಲ್ಲಾರು ಕೇಳ, ಕಂಬಕ್ಕೆ ಹುಡುಗಟ್ಟ ಅಲ್ಲ, ಯಾರಿಗೆ ಹಾಲು ಕುಡಿದು ಯಾವ ಜೋಪಾನಾಗೈತಿ?
ಹೌದ ಹೌದು ಹೌದಲ್ಲ, ಹೇಳ್ತಾರ್ರಿ.
ಹಾ, ಅದನ್ನ ಹೇಳಿ ಹೇಳಿದ ಬಳಿಕ ಇದನ್ನ ಯಾವ ನೀ 50 ರೂಪಾಯಿ.
ಹೌದು.
ಅವ್ರಿಗೆ ಬೇಕ್ರಿ ಕಂಠ,
ಕೂತ್ ಕೇಳಾರಿಗೆ ಬೇಕ್ರಿ ಸೊಂಟ.
ಈ ಕೂತು ಕೇಳೋರಿಗೆಲ್ಲ ಬೇಕ್ರಿ ಸೊಂಟ.
ಹಾಡ ಹಾಡಿದ್ರ ಹೆಂಗ ಹಾಡ್ಬೇಕು ಮಾಸ್ತರ್?
ಹಾಡ ಹಾಡಿದ್ರೆ ಹೆಂಗ ಹಾಡ್ಬೇಕು ಮಾಸ್ತರ್?
ಈ ಕಂಬಾಗಿ ಸುರೇಶನ ಮೈಯಾಗ ಹೊಡೆದಿರ್ಬೇಕು ನೋಡು ಮಾಸ್ತರ್.
ಚ್ವಾಟ್ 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 ಅಂತ ಕರೆಂಟ್ ರೀ.
ಹೌದ್ರಿ.
ಹೌದೌದ್ರಿ ಮಾಸ್ತರ. ಇರ್ಲಿ, ಒಳ್ಳೆಯ ಕಲಾವಂತರು ಕೂಡಿ ಸಭಾದಾಗ ತಂದ ಕಲಾವಿದರಿಗೆ ಪ್ರೋತ್ಸಾಹ ಆಗ್ಲಿ ಅಂತ ಹೇಳಿ 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟರು.
ಹಾ,
ಇದು 51 ರೂಪಾಯಿ ಎಲ್ಲ ಯಾವ ನನ್ನ ತಾಯಿ ದುರ್ಗಾಮಾತೆ ಮಹಾಪ್ರಸಾದ ಸ್ವೀಕಾರ ಮಾಡುತ್ತೀನಿ ಅವರಿಗೆ ನಾನು ತುಂಬಾ ಬರೋದು.
ಹಂಗರಿಗೆ.
ಗುರು ಹಿರಿಯರಂತರ ಒಳ್ಳೆಯ ಕಲಾವಂತರು ಯಾವ ನಮ್ಮ ತಮ್ಮನ ಸ್ವರೂಪಿಯಾದಂತರು ಉಮೇಶಿ ಆ ಹಂಗರಗಿ ಸಾಕಿನ ಹಂಗರಗಿ ಗ್ರಾಮದವರು, ಆ ಕಂಬೋಗಿ ಗ್ರಾಮದವ್ರು ಯಾವ ನಮ್ಮ ಒಂದು ಕುರುಕುರಿ ಸರಣ ತಂದು ಹಾಕ್ಯಾನ್ರಿ ಹುಡುಗ.
ಹಾ, ಕಂಬಾಗಿ ಒಂದು ಪಾಪಡಿ 101 ರೂಪಾಯಿ ಹಾಕ್ಯಾನ.
ಹಾ, ಯಾಕೆ ಹಾಕ್ಯಾನಪ್ಪ ಅಂದ್ರೆ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರು.
ಹಾ
ಈಗ ನಾವು ಬರಾಕತ್ತೀವಿ ಇಲ್ಲ ಅಂದ್ರೆ ಸಣ್ಣಂಗ ಈ ಗೀಗಿ ಪದ ಹಾಡಾಕ ಬಂದಿಲ್ಲ.
ಹಾ ಹಾ,
ಏನ ನಿಮ್ಮ ಕಂಬೋಗಿ ಗ್ರಾಮಕ್ಕ ಅವ್ರದ್ದು ನಮ್ದು ಕೂಡಿ ಕಳ್ಳನ ಬೀಗ್ತಾನ ಆಗೈತ್ರಿ ಮಾಸ್ತರ್.
ಇದಪ್ಪ ಹೌದ್ರಲ್ಲ.
ಅವ್ರ ನಾವು ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ ಆ ಸಂತಿ ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ ಆ ಸಂತಿ ಸೋದರ ಮಾವನ ಸಂಗ.
ಮಾವನ ಬಿಟ್ಟೇನ ಅಂತರಂಗದ ಗಂಡನ ಗುಳ ಕಟ್ಟೇನ ಆತೆ ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗುಳ್ ಕಟ್ಟೇನ.
ರಂಗದ ಗಂಡನ ಗೋಳ ಕಟ್ಟೇನ ಆ ಸಂತೆ ವನ ಸಂಗ ಬೇಟೇನ ಸಂತೆ ವನ ಸಂಗ ಬಿಟ್ಟೇನ ಗಂಡನ ಗೋಳ ಕಟ್ಟೇನ.
ನನ್ನ ತಾಯಿಗೆ ನಾವ ಬಕ್ಕಿನ ಪುಟ್ಟಿನ, ನನ್ನ ತಾಯಿಗೆ ನಾವ ಬಕ್ಕಿನ ಪುಟ್ಟಿನ, ಎಣ್ಣೋ ತನಕ 16 ಗಗ್ಗರಿ ತೊಟ್ಟಿನ, ಎಣ್ಣೋ ತನಕ 16 ಗಗ್ಗರಿ ತೊಟ್ಟಿನ, ಕನ್ಯಾ ಪ್ರಾಯದಲ್ಲಿ ಮುಗುಲಿಗೋಗಿ ಮುಟ್ಟೇನ, ಆ ಕನ್ಯಾ ಪ್ರಾಯದಲ್ಲಿ ಮುಗುಲಿಗೋಗಿ ಮುಟ್ಟೇನ, ಅಂತರಂಗದ
ಆ ಕನ್ಯಾ ಪ್ರಾಯದಲ್ಲಿ ಮುಗಿಲಿಗೂ ಮುಟ್ಟೇನ ಅಂತರಂಗದ ಗಂಡನ ಗುಳ್ ಕಟ್ಟೇನ.
ಕಟ್ಟಿನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಅಂತರಂಗದ ಗಂಡನ
ಸಂತೆ ಅವನ ಸಂಗ ಬೇಟೇಣ ಸಂತೆ ಬೇಟೇಣ ರಂಗದ ಗಂಡನ ಗೋಳ ಕಟ್ಟೇಣ.
ಹುಟ್ಟೋಕ್ಕಿಂತ ಮೊದಲ ಹಜರ್ ಮಂದಿ ಕೆಟ್ಟಿನ, ಹುಟ್ಟೋಕ್ಕಿಂತ ಮೊದಲ ಹಜರ್ ಮಂದಿ ಕೆಟ್ಟಿನ, 88 ಮಂದಿ ಮಣಿ ಹಗಲ ಸುಟ್ಟಿನ, 88 ಮಂದಿ ಮಣಿ ಹಗಲ ಸುಟ್ಟಿನ, ಎಂಟುರ ಬಂಟರನ ತಪ್ಪಿ ತಪ್ಪಿ ಹೊಟ್ಟೇನ, ಆ ಎಂಟುರ ಬಂಟರನ ತಪ್ಪಿ ತಪ್ಪಿ ಹೊಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ, ಆ
ಆಗಲ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ
ಬಿಟ್ಟೇಣ
ಅಂತರಂಗ
ಗದಗಂಡನ ಗೋಳ ಕಟ್ಟೇಣ.
ಆರೋ ಮೂರೋ ಮಂದಿ ತಲಿ ಒಳದಾಗ ಕೊಟ್ಟಿನ, ಆರೋ ಮೂರು ಮಂದಿ ತಲಿ ಒಳದಾಗ ಕೊಟ್ಟಿನ, 360 ಚೂರು ಮಾಡಿ ಅಡಿಗಿ ಅಟ್ಟಿನ, 360 ಚೂರು ಮಾಡಿ ಅಡಿಗಿ ಅಟ್ಟಿನ, ಮಾರಿ ಮೋತಿಲ್ಲದ ದೇವರಿಗೆಡಿಯ ಕೊಟ್ಟೇನ, ಆ ಮಾರಿ ಮೋತಿಲ್ಲದ ದೇವರಿಗೆಡಿಯ ಕೊಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ, ಆ
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ
ಸಂಗ ಬಿಟ್ಟೇನ,
ವನಗಂಗ ಬಿಟ್ಟೇಣ
ಬಿಟ್ಟೇನ, ಅಂತರಂಗದ ಗಂಡನ ಕಟ್ಟೇನ.
ಅಂಗದ ಗಂಡನ ಗೋಳ
ಊಟಕ ವಾಲ್ಯಂದ್ರ ದುರ್ಗಿ ಅವತಾರ ತೊಟ್ಟೇನೋ, ಊಟಕ ವಾಲ್ಯಂದ್ರ ದುರ್ಗಿ ಅವತಾರ ತೊಟ್ಟೇನ, ಒಲಿಯದ ಗಂಡನ ಒಣಕಿ ತಗೊಂಡು ಹೆಟ್ಟಿನ, ಒಲಿಯದ ಗಂಡನ ಒಣಕಿ ತಗೊಂಡು ಹೆಟ್ಟಿನ, ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟೇನ, ಆ ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ,
ಒಣಗಿ ತಗೊಂಡ ಎಡ್ಡೇಣ ಕಟ್ಟೇಣ ಕಟ್ಟೇಣ ಸಂತೆ
ಸೋದರ ಮಾವನ
ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಅಂತರಂಗದ ಗಂಡನ ಗೋಳ ಕಟ್ಟಿನ.
ಏನಾಗಿತ್ತು?
ಅಂದೆ.
ಊಟಕ್ಕೆ ಒಲ್ಲೆ ಅಂದ್ರ
ಹೌದಲ್ಲ, ದುರ್ಗಿ ಅವತಾರ ತೊಟ್ಟೇನ.
ತೊಟ್ಟೆನ ದುರ್ಗಮ್ಮನ ಜಾತ್ರೆಗೆ ಬಂದದೇವಿ ಈಗ.
ಹೌದೌದ್ರಲ್ಲ ಮಾಸ್ತರ?
ಊಟಕ್ಕೆ ಒಲ್ಲೆ ಅಂದ್ರ
ಊಟಕ್ಕ ವಾಲ್ಯ ಅಂದ್ರ
ದುರ್ಗೆ ಅವತಾರ ತೊಟ್ಟೆನ.
ಹೌದಲ್ಲ, ಊಟಕ್ಕ ವಾಲ್ಯ ಅಂದ್ರ ದುರ್ಗಿ ಅವತಾರ ತೊಟ್ಟೇನ.
ಒಲಿಯದ ಗಂಡ ನಾವು ಒಣಕಿ ತಗೊಂಡನ್ ಹೆಟ್ಟೇನ ಅಂತ ಹೇಳ್ತಾರ್ರಿ.
ಹೆಂಗ್ರಿ?
ಯಾವ ರೀತಿ ಯಾವ ಹಾದಿಲೇ?
ಯಾವ ನೆಲ್ಲೂರು ನಿಂಬೆಕ್ಕ
ಯಾವ ನನ್ನ ತಾಯಿ ನೆಲ್ಲೂರು ನಿಂಬೆ ಹಾಕಿದ್ದಳ್ರಿ.
ಏನ್ ಮಾಡ್ಯಾಳ?
ಏನ್ ಮಾಡ್ತಾಳ ಮಾಸ್ತರ?
ಇವ್ರ ಅಪ್ಪ ವಚನ ಕೊಟ್ಟು ಹೋಗಿದ್ದಲ್ಲಿ,
ಹೌದಲ್ಲ, ಇವ್ರ ಅಪ್ಪ ಊಟಕ್ಕೆ ಬರ್ತನ ತಿಳಿ ವಚನ ಕೊಟ್ಟು ಹೋಗಿದ್ರಿ.
ವಚನ ಕೊಟ್ಟು ಹೋಗಿದ್ದ, ಬಂಗಾರ ಅಡಿಗೆ ಮಾಡಿಟ್ಟಿದ್ದ, ಮುಷ್ಟಾನ್ ಅಡಿಗೆ ಮಾಡಿಟ್ಟಿದ್ದಳೆಲ್ಲ.
ಹೌದಲ್ಲ, ಏನ್ ಮಾಡಿಳಪ್ಪ ಅಂದ್ರ ಹುಗ್ಗಿ, ಶಾವಿಗಿ, ಪಾಯಸ, ಹೋಳಿಗಿ, ಕಡಬ, ಪಂಚಾಮೃತ ಎಲ್ಲ ಅಡ್ಗಿ ಮಾಡಿಲ್ ನನ್ನ ತಾಯಿ ರೀ.
ಹಾ ಹಾ ಮಾಡಿದ್ದ. ಬಂದ್ ಊಟಕ್ಕೆ ಬಂದ ಸುರೇಶ್ ಮಾಸ್ತರ.
ನನ್ನ ತಾಯಿ ಮಾಡಿಲ್ರಿ.
ಹಾ ಊಟಕ್ಕೆ ಬಂದ ತಾಟ್ನಾಗ ಏನು ಚಜಕ್ಕ ಹಾಲ ತುಪ್ಪ ಸಂಡಿಗೆ ನೀಡ್ತಾಳ.
ಇವ್ರ ಅಪ್ಪ ಊಟಕ್ಕೆ ಬರ್ತಾನ್ರಿ. ಹೌದಲ್ಲ, ಎಲ್ಲ ಅಗಲ ಒಳಗೆಲ್ಲ ನನ್ನ ತಾಯಿ ಪಂಚಾಮೃತ ಅಡಿಗೆ ಎಲ್ಲ ನೀಡ್ತಾಳ್ರಿ.
ಹೆಣ್ಮಗಳು ನೀಡುವ ಟೈಮ್ದಾಗ ಏನಾಗತ್ತಪ್ಪ ಅಂತಂದ್ರ ಏನೋ ಅಪ್ಪಿ ತಪ್ಪಿ ಒಂದ್ ಸ್ವಲ್ಪ ಮುಗುವಟ್ಟು ಬಿಚ್ಚಿ ಅನ್ನೋ ಇದ್ರಾಗ ಬೀಳ್ತೈತಿ ಚಜಕ
ಏನ್ ಆಕತಿ ಮಾಸ್ತರ? ಹೌದಲ್ಲ, ಉಣ್ಣು ಆಗಲಾಗ ಏನ್ ಆಕತಿಪ್ಪ ಅಂದ್ರ ಈ ಮೂಗಿನ ಮೂಗುತಿ ಬಿದ್ದ ಉಚ್ಚಿ ಬಿದ್ದ.
ನೀಡುತ್ನ್ಯಾಗ ಅವನ ಚಜಕದೊಳಗ ಬೀಳ್ತೈತ್ರಿ ಸರ್.
ಹೌದಲ್ಲ, ಅಗಲ ಒಳಗ ಬೀಳ್ತತಿ ಮಾಸ್ತರ.
ಆಗ ಏನ್ ಹೇಳ್ತಾನು, ಪ್ರಭುಗಳು ಅದನ್ನ ತೆಗೆದು ಕೊಡ್ರಿ ತಿನ್ಬೇಡ್ರಿ ಅಂತ ಹೇಳ್ತಾಳೆ ಹೆಣ್ಮಗಳು.
ಏನ್ ಹೇಳ್ತಾರ ಮಾಸ್ತರ? ನನ್ನ ತಾಯಿ ಹೆಣ್ಣು ಮಗಳು ಏನತ್ತಾಳಪ್ಪ ಅಂದ್ರ, ನೋಡ್ರಿ ಗುರುಗಳ, ನಿಮ್ಮ ಅಗಲ ಒಳಗರ ಅಡಿಗೆ ನೀಡೇನಿ, ಆ ಅಡಿಗೆ ಒಳಗ ನನ್ನ ಮೂಗನ್ಯಾನ ಮೂಗುತಿ ಉಚ್ಚಿ ಬಿದ್ದತಿ, ನಾ ಬಡು ಹೆಣ್ಣು ಮಗಳದನ್ರಿ, ಅದನ್ನ ಕೊಡ್ರಿ ಅಪ್ಪ ಕೊಡ್ರಿ ಅಪ್ಪ ಅಂತ ಹೇಳ್ತಾಳ್ರಿ.
ಹಾ ನೀಡೇನಿ. ಹಾ ಅತ್ತೆ ಮಾವ ಇವ್ ಹಂಗ ಮಾಡ್ಲಿಲ್ಲ ಸುರೇಶ್.
ಇವೇನ್ ಮಾಡ್ತಾನ್ರಿ?
ಏ ಹೇ ಅಂದವ, ಇದು ನನಗ ತಕ್ತಂದವ ಬಂಗಾರ.
ಇವ್ ಯಾಕೆ ಹೇಳ್ತಾನ್ರಿ? ಇದ ಬಂದದ್ದೆಲ್ಲ ನನಗ ದಕ್ಕಿದ್ರಿ ತಾನ್ರಿ ಇವ.
ಚಜಕ್ ಹಿಡ್ಕೊಂಡ್ ಎಲ್ಲ ತಾಮಾನ್ ಹಿಡ್ಕೊಂಡ್ ಎಲ್ಲ ಚೊಕ್ಕ ಮುಗುವಟ್ ನನಗ ತಕ್ತಂದ.
ಹೌದಲ್ಲ, 70,000 ರೂಪಾಯಿಗೆ ಒಂದ್ ತೊಲಿ ಬಂಗಾರ ಆಗಿರ್ತೀರಿ.
ಬಂಗಾರ ಆಗಿತ್ತು.
ಹೌದ್ರಲ್ಲ,
ಮನ್ಯಾಗ ಅತ್ತಿ ವಾಂಡ ಮಾವು ಬೆರಿಕಿ, ನಾನು ಜಲಮ್ ಹೆಂಗತ್ತೇಳಿ ಹೆಣ್ಮಗಳ ಚಿಂತೆ ಮಾಡಕತ್ತ.
ಮನ್ಯಾಗ ಅತ್ತಿವ ಮಾವು ಬೆರಿಕಿ ಆಗ ವಿಚಾರ ಮಾಡ್ತಾಳ್ರಿ.
ಮತ್ ಹಂಗ 8 ದಿನ ಹೋತು. ಮತ್ ಹಿಂಗ ಹಾಡಿಕೆ ಬಂದಿದ್ದು ಸುರೇಶ.
ಹೌದೌದ್ರಿ ಮಾಸ್ತರ.
ಹಾಡಿಕೆ ತಮ್ಮ ಸುರೇಶ, ನೀ ಯಾವಾಗ ನನ್ನ ಮುಗುವಟ್ಟು ಓದೋದಿಲ್ಲ
ಹಾ ಸುರೇಶ, ಯಾವಾಗ ನನ್ನ ಮುಗುವಟ್ಟ ನೀವು ಓದೋದಿಲ್ಲ ಅಂದಿಂದ ಹಿಡ್ಕೊಂಡ ನಮ್ಮ ಮನಿ ಒಳಗ ಬಹಳ ಚಲೋ ಆಗೈತಿ.
ಅಂದಿಂದ ಹಿಡ್ಕೊಂಡ ನಮ್ಮ ಮನಿ ಒಳಗ ಬಂಗಾರ ಹೊಗೆನ ಹಾಕತ್ತತಿ.
ನಿಮ್ಮ ಶಾಸ್ತ್ರ ಪುರಾಣ ಬಿಡ್ರಿ, ನಾವ್ ಏನ ಮಾಡಾಕತ್ತೀವಿ. ಅಟ್ಟ
ಇದನ್ನೆಲ್ಲ ಯಾಕೆ
ಅಲ್ಲಿ ಮಾತಾಡಕ್ ಆಗೋದಿಲ್ಲ ನಮಗ. ನಿಮ್ದು ನಿಮ್ಗೆ ಏನೈತಿ ನಿಮ್ಮ ಹಾಕ ಮಾಡ್ಕೊಂಡ್ರಿ. ನಾವು ಹೋಗಿ ಇದು ಮಾಡ ಏನ್ ಮಾಡ್ಲಿ? ಹಾ
ಬಿಡ್ತಾನ, ಇಲ್ಲೇ ಬಿಟ್ಟೋಕ ನಾವು.
Thank you thank you. ಏ ನಿನ್ನ
ಮುತ್ತು ತಗ ಅಮ್ಮಿ,
ಅವಂಗ ಪಾಟ್ಲಿ ಪಾಟ್ಲಿ
ಪರ್ಸು ಕಾಕನ ಹೆಂತಿ ಮುತ್ತು, ಪರ್ಸು ಕಾಕನ ಹೆಂತಿ, ನಿಮ್ಮ ತಾಳ ಬಡಿ ಮಾಸ್ತರ್ನ ಹೆಂತಿ. ಹಾ
ಹೋಗಿ ಸೃಷ್ಟಿ ಮಾಡಿ
ಹಾ
ಎಲ್ಲ ಸಟ್ ಮಾಡ್ಕೊಂಡು ನಾ ಎಟ್ ಮಾಡ್ಕೊಂಬ ಅಂದ್ರೆ ಮತ್ತೆ ನೀನು ನಾವು ನಿನ್ನ ಮತ್ತೆ ನೋಡಿ ನಾವು ಪ್ರೀತಿ ಮಾಡ್ತಿರ್ತೀರಿ ಎಲ್ಲ ಪ್ರೀತಿ ನೀತಿ ಮನುಷ್ಯ
ಹಾ ಇರ್ಲಿ. ನಿಮ್ಮ ಪರ್ಸಾಪ ಹೋಯಪ್ಪ ತಾಳ ಬಡಿ ಅವ ಜೀವ ಅರ್ಥ ಬಿಡ್ತೀನಿ ಯಪ್ಪ.
ಇದಕ್ಕೆ ಹಾಕ ಏನು 5 ರೂಪಾಯಿ ತೊಗೊಂಡ್ ಮಗ ನಾವು.
ಹಾ ನಿಂದ ಐತಪ್ಪ, ನಮ್ದೇನೈತಿ?
ಆ ಕಡೆ ನೋಡ್ರಿ.
ನಿಮ್ಗೊಂದು ಅಲ್ಲಿ ಒಂದೈತಿ ಹಗರ್ಕ ತಗೋಬೇಕ, ತಗೊಳಕ್ ಬರ್ತೈತಿ ನೋಡು.
ಹಾ, ನೀವು ನಿಂದ್ರಿ.
ಮ್ಯಾಲ್ ತಗೋ ಇದನ್ನ.
ಆ ಕಡೆ ನೋಡ್ರಿ, ಆ ಕಡೆ ನೋಡ್ರಿ ಅಣ್ಣ, ಅಣ್ಣ, ಆ ಕಡೆ ನೋಡ್ರಿ,
ಈ ಕಡೆ ನೋಡ್ರಿ ಗೌಡ್ರ ಅಣ್ಣ, ಈ ಕಡೆ ನೋಡಿ ನನ್ನ ಕಡೆ.
ಆ ಕಡೆ, ಆ ಕಡೆ.
ನಿನ್ನ ಮಗಳ ಇರ್ಲಿ. ಸುರೇಶ್ ಮಾಸ್ತರ ಹಾಡಾಕ ಬಂದ.
ಮತ್ತ ಹಾಡಾಕ ಬಂದ ಸುರೇಶ್ ಮಾಸ್ತರ.
ಸುರೇಶ್ ಮಾಸ್ತರ,
ಏನು ನಮ್ಮ ಮನ್ಯಾಗ ಬಂದ ಕೈ ತಳೆದು ಹೋಗ್ಯಾರಿ ಹೋಗ್ಯಾರಿ ನೀವು ಅಂದಿಂದ
ಏನು ನಮ್ಮ ಮನೆಗೆ ಬಂದ ನೀವು ಊಟ ಮಾಡಿ ನನ್ನ ಓಟ್ ತಗೊಂಡ್ ಏನು ಹೋಗಿರ್ಲೆ,
ನಮ್ಮ ಮನ್ಯಾಗ ಬಂಗಾರ ಹೋಗಿನ ಹಾಕತ್ತೈತಿ ಅಂದ.
ನಮ್ಮ ಮನ್ಯಾಗ ಬಂಗಾರ ಹುಗಿ ಹಾಯಾಕೈತೈತಿ, ನೀವು ಮಾತ ಊಟಕ್ಕೆ ಬರ್ರಿ ಅಂತ ಹೇಳ್ತಾಳ್ರಿ.
ಹಾ, ಆರಾಮ ಆರಾಮ. ಮತ್ತೊಮ್ಮೆ ಊಟಕ್ಕೆ ಬರೀತ ಸುರೇಶನ ಕರಿತಾಳೆ ಹೆಣ್ಮಗಳ.
ಮತ್ತೊಮ್ಮೆ ಊಟಕ್ಕೆ ಬರ್ರಿ ಅಂತ ಸುರೇಶನ ಕರಿತಾಳ್ರಿ.
ಆಸೆ ಬಾಳ್ ಕೆಟ್ಟ ಮನುಷ್ಯಾಗ.
ಆಸೆ ಬಾಳ ಕ್ಯಾಟ್ರಿ.
ಮಣಿ ಚಜಕ ಮಾಡ್ಯಾಳ, ಬರ್ರೇ ಒಂದು ಪಾಲ್ತುಕು ಮುಗುವಟ ಬಿದ್ದತಿ.
ಮಾನ್ಯ ಹುಗ್ಗ್ಯಾಗ ಮುಗೋಟ್ ಬಿದ್ದೈತಿ.
ಇಂದ ಏನ ನೀಡಾಕ ಬಂದ್ರೆ ಎಗಸರ ಬೀಳ್ತೈತೋ ಬೋರ್ಮಳ ಬೀಳ್ತೈತೋ ನೋಡ್ಬೇಕಂತೇಳಿ ಸುರೇಶ್
ಸುರೇಶಿಂದ ಆಸೆ ರೀ.
ಊಟಕ್ಕೆ ಬಂದು ಬಿಟ್ರಿ.
ಊಟಕ್ಕೆ ಬರ್ತಾನ್ರಿ.
ಊಟಕ್ಕೆ ಬಂದ ತಾಯಿ ನೀಡಿದ್ಳು, ಆ ಚಜಕ ನೀಡು ಸೌಟ್ ಅಲ್ಲೇ ಬಿಟ್ಟು ಬಿಟ್ಟಳು.
ತಾಯಿ ನೀಡಿದಳು. ಹೌದಲ್ಲ, ಚಜಕ ನೀಡ್ಕೋತ ನೀಡ್ಕೋತ ಸೌಟ್ ಒಂದ್ ಅವನ ಅಗಲಾಗ ಬಿಟ್ಟು ಬಿಡ್ತಾಳ್ರಿ.
ಬಿಟ್ಟಳು, ಒಳಗೆ ಹೊಕ್ಕಾಳ ತಾಯಿ.
ಒಳಗ್ ಹೋಗ್ಕಾಳ ತಾಯಿ.
ಆಗ ಸುರೇಶ್ ಕರಿತಾನ,
ಆಗ ಸುರೇಶ ಕರಿತಾನ್ರಿ.
ಏ ಬಾಯಿ, ಈ ಸೌಟ್ ತಕ್ಕೋಬಾ, ಚಜಕ ಊಟ ಮಾಡವದನತ್ತಾನ.
ಏನಂತ ಕರಿತಾನ್ರಿ? ಹೌದಲ್ಲ, ಈ ಸೌಟ್ ತಕೋಬಾ, ಚಜಕ ಊಟ ಮಾಡವದನ್ನ ಹೇಳ್ತಾನ್ರಿ.
ಅಲ್ಲ ಮರಾಯ ಸುರೇಶ, 8 ದಿನದ ಹಿಂದೆ ಊಟಕ್ಕೆ ಬಂದಿದ್ದೀವಿ, ಒಂದು ಮುಗುವಟ ಬಿದ್ದಿತ್ತು, ನನಗ ಇರ್ಲಿ ಅಂದಿ.
ಏ ಸುರೇಶ, ಅದ್ ನನಗ ಇರ್ಲಿ, ಎಲ್ಲ ನನಗ ಬತ್ತಂದಿ.
ಮತ್ತೆ ಒಂದ್ ಚಮಚ ಬೀಳ್ತಿ, ಅದನ್ನು ನುಂಗಲ್ಲ ಅಂದಳ ಆಕಿ ಚೆವ್ವ. ಅದನ್ನು ನುಂಗು ನೋಡುನು ಅಂದಳು.
ಹೌದ್ರಿ, ಹೌದೌದ್ರಿ,
ಆಗೇನ್ ಮಾಡ್ತಾನ ಸುರೇಶ್ ನಾಚಿ, ಯವ್ವ ಇದನ್ನ ಮಾಡಬೇಡ, ನನ್ನ ಕಿಶಾಗೈತಿ, ನಿನ್ನ ಮುಗುವಟ ತಗೋತಾರೆ, ಕಾಲು ಬಿದ್ದು ಹೊಡೆದ್ರ ರಗಡಾಗೈತಿ.
ಹೌದೌದ್ರಲ್ಲ, ಹೌದಲ್ಲ. ಇವ್ರು ಮೂರು ಮಂದಿ ಕಾಲು ಬಿದ್ದು ಓಡ್ಯಾರ ಮಾಸ್ತರ.
ಊಟಕ್ಕೆ ಒಲ್ಲೆ ಅಂದ್ರ ದುರ್ಗೆ ಅವತಾರ ತೊಟ್ಟೆಣ.
ಹೌದೌದಲ್ಲ, ಊಟಕ್ಕ ಒಲ್ಲೆ ಅಂದ್ರ ದುರ್ಗಿ ಅವತಾರ ತೊಟ್ಟಿನ ಒಲ್ಯದ ಗಂಡನ ಒಣಕಿ ತಗೊಂಡ.
ಹಾ, ಗಂಡನ ಮಡಿಕೆ ಮಾಡಿ ಹೆಟ್ಟೆಣ.
ಇದನ್ನ ಯಾರು ಹಾಡ್ಯಾರ್ರಿ?
ಯಾರ್ರಿ?
ಯಾವ ನನ್ನ ತಾಯಿ ಕಂಬೋಗಿ ಹಣಮೋ ಹಾಡಿದಂತ ಹಾಡೈತ್ರಿ ಇದ.
ಹೌದ್ರಲ್ಲ?
20 ವರ್ಷದಿಂದ ಹಾಡಿ ಬಿಟ್ಟಾಳ ಮಾಸ್ತರ.
ಹಾ,
ಅವ್ರು ಕೂಡ ಸೂರ್ ಹಿಡ್ದವ್ರು ಇಲ್ಲಿ ಅದಾರ ನೋಡ್ರಿ.
ಹೌದೌದು, ನಡ್ರಿ,
ಮತ್ತ ನಮ್ಮವ್ವ ದೊಡ್ಡಾಕಿದಾಳ ಅನ್ನೋದು ಗುರ್ತೈತಿ, ಗುರುತೈತಿ.
ಗುರ್ತೈತಿ.
ಮತ್ ಇವಾಗ ಮೂರು ಮಂದಿಗೆ ಗುರುತಿಲ್ರಿ.
ಈಗ ಹಂಗ ಮಾಡ್ಬೇಕಾಕೈತಿ.
ಹೌದ್ರಲ್ಲ. ಸಂತಿ ಸೋದರ ಮಾವನ ಸಂಗ.